ಹಾಯ್ ಗೆಳೆಯರೇ, ಈ ವಿಡಿಯೋದಾಗ Eicher 548 second hand tractor, ಒಂದು ರೋಟರ, ರೆಂಟಿ, ಕುಂಟಿ, ಡಬಲ್ ಫಲ್ಟಿ ನೇಗಿಲ, ನಾಲ್ಕೈದು ಐಟಮ್ಸ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ನಿಮಗೆ ಟ್ರ್ಯಾಕ್ಟರ ಒಳ್ಳೇದೈತಿಲ್ಲೋ, ನೇಗಿಲು ಒಳ್ಳೇದೈತಿಲ್ಲೋ, ರೂಟರ್ ಒಳ್ಳೇದೈತಿಲ್ಲೋ, ಕುಂಟಿ ಒಳ್ಳೇದೈತಿಲ್ಲೋ, ರೆಂಟಿ ಒಳ್ಳೇದೈತಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು Eicher 548 ಟ್ರ್ಯಾಕ್ಟರ್ದ ಮಾಡಲ್ 2022 ಐತಿ. ರೂಟ್ರು ಕೂಡ ಒಳ್ಳೇದೈತಿ, ನೇಗಿಲು ಕೂಡ ಒಳ್ಳೇದೈತಿ, ಮತ್ತು ರೆಂಟಿ ಕುಂಟಿ ಕೂಡ ಒಳ್ಳೆಯದಾವ. ಇಷ್ಟ ಆಯ್ತು ಅಂದ್ರೆ ನಾಲ್ಕು ಐಟಮ್ಸ ಫುಲ್ ಸೆಟ್ಟ ಖರೀದಿ ಮಾಡ್ಕೋಬೋದು. ಮತ್ತು ನಮ್ಮ ವಿಡಿಯೋನ ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಿಲ್ಲ. ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಗೆಳೆಯರ, ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ, 2022 ಮಾಡಲ್ ಐತಿ, ಪೇಪರ್ಸು ಕ್ಲಿಯರ್ ಅದಾವ, ಟಯರು ಕಂಡೀಷನ್ ಅದಾವ. ಮತ್ತು Eicher tractor engine with gear box ಕೂಡ ಗುಡ್ ಕಂಡೀಷನ್ ಅದಾವ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಟಯರು ಏನೋ ಬಟನ್ಸ್ ಅದಾವ. ಗೆಳೆಯರ, ರೂಟ್ರು ಕೂಡ ಒಳ್ಳೇದೈತಿ, ರೆಂಟಿ ಚಲೋ ಐತಿ. ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ನಿಮಗೆ ಭೀ ಹಳೆವ ಟ್ರ್ಯಾಕ್ಟರ್ಗಳ, ಟೇಲರ, ಡಬಲ್ ಫಲ್ಟಿ ನೇಗಲ, ರೋಟರ್, ರೆಂಟಿ ಅಂತ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ನಾಲ್ಕು ಐಟಮ್ಸ್ ಅದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಪ್ರೈಸ್ ಗೆಳೆಯರೆ 7,50,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ಮತ್ತು ಅಮೌಂಟ್ ಭಾಳ ಆಕೈತಿ, ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.